ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ಇಂದು ನಾನು ಅಡುಗೆ ತಿಂಡಿ ಬೆಳಗ್ಗೆ ಗಡಿಬಿಡಿ ಸಮಯದಲ್ಲಿ ಬೇಗ ಬೇಗ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೇನೆ. ಬನ್ನಿ ನೋಡ್ಕೊಳ್ಳೋಣ ಆ ಟಿಪ್ಸ್ಗಳು ಯಾವ್ಯಾವು ಅಂತ. ಮೊದಲನೆಯದಾಗಿ, ರಾತ್ರಿಯೇ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಸ್ಟವ್ ಕ್ಲೀನ್ ಮಾಡಿಡೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಅಡುಗೆನ ಶುರು ಮಾಡ್ಕೋಬಹುದು. ಎರಡನೆಯದಾಗಿ, ನಾಳೆ ಏನು ತಿಂಡಿ ಮಾಡ್ಕೋಬೇಕು, ಏನು ಅಡುಗೆ ಮಾಡ್ಕೋಬೇಕು ಅನ್ನೋದನ್ನು ನಾವು ಇವತ್ತೇ ಪ್ಲ್ಯಾನ್ ಮಾಡ್ಕೋಬೇಕು ಮತ್ತು ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಇದೆಯಾ ಇಲ್ವಾ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಮೂರನೆಯದಾಗಿ, ತರಕಾರಿ ನಾವು ತೊಳೆದು ಕಟ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಬೇಗ ಅಡುಗೆಗೆ ನಿಂತ್ಕೋಬಹುದು. ನಾಲ್ಕನೆಯದಾಗಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಮುಂಚೆನೇ ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಯಾಕಂದರೆ ಬೆಳ್ಳುಳ್ಳಿ ಸುಲಿಯಲು ತುಂಬ ಸಮಯ ಬೇಕಾಗುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಕೂಡ ನಾವು ಸುಲಿದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ನಮಗೆ ಅಡುಗೆ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಐದನೆಯದಾಗಿ, ಜಾಸ್ತಿ ಉಪಯೋಗ ಆಗುವಂಥ ವಸ್ತುವನ್ನೆಲ್ಲ ಕೈಗೆಟ್ಕುವಂತೆ ಬಲಗಡೆ ಇಟ್ಕೋಬೇಕು ಮತ್ತು ಮಸಾಲೆ ವಸ್ತುಗಳನ್ನೆಲ್ಲ ಮಸಾಲೆ ಡಬ್ಬಿಗೆ ಹಾಕಿ ಒಂದೇ ಡಬ್ಬಿಯಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಅಡುಗೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಆರನೆಯದಾಗಿ, 3 ಅಥವಾ 4 ಬರ್ನರ್ ಇರೋ ಸ್ಟವ್ ಇದ್ದರೆ ಒಂದು ಕಡೆ ಬೇಳೆ ಬೇಯಿಸೋದಕ್ಕಿಡಿ, ಒಂದು ಕಡೆ ಹಾಲು ಕಾಯಿಸೋದಕ್ಕಿಡಿ, ಒಂದು ಕಡೆ ಅನ್ನಕ್ಕಿಡಿ, ಹೀಗೆ ಮಾಡೋದ್ರಿಂದ ಕೂಡ ನಾವು ಬೇಗ ಬೇಗ ಅಡುಗೆನ ಮುಗಿಸಬಹುದು. ಏಳನೆಯದಾಗಿ, ನಿಮ್ಮ ಹತ್ತಿರ ದೊಡ್ಡ ಕುಕ್ಕರ್ ಇದ್ದರೆ ಒಂದು ಡಬ್ಬಿಯಲ್ಲಿ ಬೇಳೆ, ಒಂದು ಡಬ್ಬಿಯಲ್ಲಿ ಅನ್ನ, ಸೈಡಲ್ಲಿ ಆಲೂಗಡ್ಡೆ ಇಟ್ಟು ಬೇಯಿಸೋದ್ರಿಂದ ಸಮಯ ಉಳಿಯುತ್ತೆ ಮತ್ತು ಗ್ಯಾಸ್ ಕೂಡ ಉಳಿಯುತ್ತೆ. ಎಂಟನೆಯದಾಗಿ, ನಾವು ಅಡುಗೆ ಮಾಡುವ ಪಾತ್ರೆಯ ಮುಚ್ಚಳ ಸೈಜು ಕರೆಕ್ಟಾಗಿದ್ದು ಅದರದೇ ಆಗಿದ್ದು ಕರೆಕ್ಟಾಗಿ ಮುಚ್ಚಿ ಬೇಯಿಸೋದ್ರಿಂದ ಸ್ಟೀಮ್ ಹೊರಗಡೆ ಹೋಗೋದಿಲ್ಲ. ಹೀಗಾಗಿ ಬೇಗ ತರಕಾರಿ ಆಗಲಿ ಬೇಳೆ ಆಗಲಿ ಬೇಗ ಬೇಯುತ್ತೆ, ಬೇಗ ಅಡುಗೆ ಕೂಡ ಆಗುತ್ತೆ. ಒಂಬತ್ತನೆಯದಾಗಿ, ಅನ್ನ ಸಾರು ಪಲ್ಯ ಇಷ್ಟೆಲ್ಲ ಮಾಡೋದಕ್ಕೆ ಸಮಯ ಇಲ್ಲ ಅನ್ನೋದಾದರೆ ರೈಸ್ ಐಟಮ್ ಮಾಡ್ಕೊಳ್ಳಿ. ಉದಾಹರಣೆಗೆ ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಬಾತ್ ಈ ಥರದ್ದು ಮಾಡಿಕೊಂಡ್ರೆ ಬೇಗ ನಾವು ಅಡುಗೆನ ಮಾಡ್ಕೊಂಡ್ಬಿಡ್ಬೋದು. ಹತ್ತನೆಯದಾಗಿ, ಕಡಿಮೆ ಪಾತ್ರೆಗಳನ್ನು ಉಪಯೋಗಿಸೋದನ್ನು ನಾವು ಅಭ್ಯಾಸ ಮಾಡಿಕೊಂಡ್ರೆ ಅಲ್ಲಿಯೂ ಕೂಡ ನಾವು ಸಮಯನ ಉಳಿಸ್ಕೋಬಹುದು. ನೋಡಿದ್ರಲ್ಲ, ಬೇಗ ಬೇಗ ಅಡುಗೆ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಹೇಳಿರೋ ಟಿಪ್ಸ್ ನಿಮಗೆ ಇಷ್ಟವಾದರೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.